ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
1,000.
8,000. ಎಲ್ಲ ಟಗರಲ್ವಾ? ಎಲ್ಲ ಕೊಂಡ್ಕೊಂಡಿರವ?
ಓ ಸರ್, ಎಷ್ಟಪ್ಪ ಇದು?
ಹೌದಾ?
ಸುಮ್ಕಿರವು 5,000 ಕೇಳ್ಯಾವ್ರಿ.
ಏನು ಬೆಲೆ ಕಟ್ಟಿದ್ದಾರೆ ಅದಕ್ಕೆ?
ಸ್ವಾಮಿ 45,000 ಹೇಳ್ದೆ, ಎಲ್ಲ 35 36 ಕೇಳ್ತಾವ್ರಿ.
ಹಾಂ, ಅಲ್ವಾ? ಕೇಳಲಿ ಕೇಳಲಿ ಬಿಡಿ, ನಿಮ್ಮ ವ್ಯಾಪಾರ 45.
ಹಾ
ಹಾಂ, ಅಷ್ಟೇ. ಏನು ಬೆಲೆ ಕಟ್ಟಿದ್ದಾರೆ ಒಂದಕ್ಕೆ?
ಅವಕ್ಕ 40,000 ಕಟ್ಟಿದ್ದೀನಿ.
ಹಾಂ ಹಾಂ, 40 ಒಂದಕ್ಕೆ.
40.
ಇವು
ಅವು ಅಷ್ಟೇ.
ಅಷ್ಟೇನಾ? ಎಲ್ಲ 40. ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ agrianimals ಚಾನಲ್ಗೆ ಪ್ರೀತಿಪೂರ್ವಕ ಸ್ವಾಗತ. ನಾನಿವತ್ತು gubbi ಗೆ ಬಂದಿದ್ದೇನೆ. 24/6/2024. ಪ್ರತಿ ಸೋಮವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವೂ ಕೂಡ ನಡೆಯುತ್ತೆ. ಚಿಕ್ಕ ಸಂತೆ, ಚೊಕ್ಕ ಸಂತೆ, ಗಂಡು ಸಂತೆ, gubbi ಮರಿ ಸಂತೆ APMC ಯಾರ್ಡಲ್ಲಿ ಈಗಾಗಲೇ ಸಂತೆ ಪ್ರಾರಂಭ ಆಗಿದೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಣು ಮುಂದೆ. ಬನ್ನಿ, ಸಂತೆ ಒಳಗೆ ಹೋಗೋಣ.
ಚಲ್ ತಿಂಡಿ.
ಹ್ಞೂ, ಆಯ್ತು ಆಯ್ತು. ಏನು ಬೆಲೆ ಕಟ್ಟಿದ್ದೀರಾ ಈ ಸಲ?
ಅಲ್ಲೇ ತೇಜು.
ಅವ್ರೇನಾ ಅವ್ರದೇನಾ? ನೀವೇನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
7.5 ಸರ್.
ನೋಡುವಣ್ಣ, ವಾತ್ ಮರಿನಾ?
ಹ್ಞೂ, ಆತ್ಮರಿ ಎಲ್ಲ. ಎಲ್ಲ ನೋಡ್ಕೊಂಡು ಹೋಗ್ತೀಯಾ?
ಏನು ಯಜಮಾನ್ರ ಕಾಣಲಿಲ್ಲ?
ಹಾಂ,
ಹ್ಞೂ, ಏನು ಬೆಲೆ ಕಟ್ಟಿದ್ದೀರಾ?
ನಾವು 85 ಹೇಳ್ತಾ ಇದ್ದೀವಿ.
ಎರಡಕ್ಕೂ? ಹಾಂ.
ಹ್ಞೂ.